ಎಲ್ಲಿಂದ ಯಾವ ಡೇಟಿಂದ ಮಾಡ್ತೀರಾ ಸರ್? ಎಲ್ಲಿಂದ ಮಾಡ್ತೀರಾ?
ಯಾವ ಎಲ್ಲ ಕಡೆ ಕೂಡ ನಾನು ಆಲ್ರೆಡಿ ಫೋನ್ ಮೂಲಕ ನಾನು ಮಾತಾಡ್ತಾ ಇದ್ದೀನಿ. ಒಡೆದಂಥ ಎಲ್ಲ ಮನಸ್ಸುಗಳನ್ನು ಒಂದು ಮಾಡೋ ಸಲುವಾಗಿ ಆಲ್ರೆಡಿ ನಾನು ಅವ್ರ ಹತ್ರ ನಾನು ಡಿಸ್ಕಷನ್ ಪ್ರಾರಂಭ ಮಾಡಿದ್ದೀನಿ. ಯಾರ್ಯಾರು ಹಿರಿಯರೆಲ್ಲರೂ ಕೂಡ ಅಸಮಾಧಾನಗೊಂಡಂಥವ್ರು ಎಲ್ಲರೂ ಕೂಡ ನಾನು ಮಾತಾಡ್ತಾ ಇದ್ದೀನಿ. ಅವರು ಕೂಡ ದಯವಿಟ್ಟು ಯಾವುದೇ ಒಡೆದಂಥ ಮನಸ್ಸುಗಳು, ಅವರು ಎಲ್ಲೋ ಒಂದು ಕಡೆ ನೋವಾದಂಥ ಮನಸ್ಸುಗಳು, ಯಾಕೋಸ್ಕರವಾಗಿ ಒಡೆದಂಥ ಮನಸ್ಸುಗಳು, ನೋವಾದಂಥ ಮನಸ್ಸುಗಳು ಯಾಕೋಸ್ಕರವಾಗಿ ಈ ರೀತಿ ನೀವು ನೋವನ್ನು ಪಡೀತಾ ಇದ್ರಿ, ಪುನಃ ನೀವೆಲ್ಲರೂ ಬಂದು ಆಕ್ಟಿವ್ ಆಗಬೇಕನ್ನಂಥ ಕಾರ್ಯಕರ್ತರಿಂದ, ಸಂಘದ ಪ್ರಮುಖರಿಂದ, ನಮ್ಮೆಲ್ಲ ಪಕ್ಷದ ನಾಯಕರಿಂದ ಒಡೆದಂಥ ಮನಸ್ಸುಗಳೆಲ್ಲರೂ ಕೂಡ ಒಂದು ಮಾಡೋಂಥ ಕೆಲಸ ಮುಂದಿನ ದಿನಗಳಲ್ಲಿ ನನ್ನ ಯಾತ್ರೆ ಪ್ರಾರಂಭ ಆಗುತ್ತೆ.
ಸರ್, ಈಗ ಅದಕ್ಕೆ ಹೈಕಮಾಂಡ್ ಒಪ್ಪಿಗೆ ಕೊಡುತ್ತಾ ಸರ್?
ರಾಜ್ಯಾಧ್ಯಕ್ಷ ಯಾವಾಗ ಆಗ್ಬೋದು ಸರ್? ರಾಜ್ಯಾಧ್ಯಕ್ಷ ಸಂಬಂಧಪಟ್ಟಂಗೆ
ಹೈಕಮಾಂಡ್ ಒಪ್ಪಿಗೆ ಕೊಡುತ್ತಾ ಸರ್ ಇದಕ್ಕೆ?
ಖಂಡಿತವಾಗಿ ನನ್ನ ಉದ್ದೇಶ ಯಾವುದೇ ಸ್ವಾರ್ಥ ಇಲ್ಲ. ಯಾತ್ರೆ ಅಂದ್ರೆ ಏನು? ಎಲ್ಲ ಒಡೆದಂಥ ಮನಸ್ಸುಗಳನ್ನು ಒಂದು ಮಾಡಬೇಕಾದ್ರೆ ಅವರು ಮನೆ ಮನೆಗೆ ಹೋಗ್ಬೇಕು.
ಸರ್, ಫಸ್ಟ್
ಯಾರೋ ಒಂದು ಜಿಲ್ಲೆಯಲ್ಲಿ, ಒಂದು ತಾಲೂಕಿನಲ್ಲಿ, ಒಂದು ಗ್ರಾಮಗಳಲ್ಲಿ ಎಲ್ಲ ಒಂದು ಕಡೆ ಅಸಮಾಧಾನದಿಂದ ಕುಂತಂಥವ್ರು ಇವತ್ತು ಒಡೆದಂಥ ಮನಸ್ಸುಗಳಲ್ಲಿದ್ದಂಥ ನಾಯಕರೆಲ್ಲರೂ ಕೂಡ ಒಂದೇ ಕಡೆ ಬರಬೇಕಾದ್ರೆ ಅವರೆಲ್ಲರನ್ನು ಕೂಡ ಸರಿ ಮಾಡಬೇಕನ್ನಂಥ ಕೆಲಸ ಮುಂದಿನ ದಿನಗಳ ನನ್ನ ಯಾತ್ರೆ ಪ್ರಾರಂಭ ಆಗುತ್ತೆ.
ಬಹುತೇಕ ಜಿಲ್ಲೆಗಳಲ್ಲಿ ಬಹುತೇಕ ಜಿಲ್ಲೆಗಳಲ್ಲಿ ಎರಡೆರಡು ಬಣ ಆಗೋಗಿದೆ. ದಾವಣಗೆರೆ, Ballari, first of all first ಬಳ್ಳಾರಿನೇ ಆಗಿದೆ
ಎಲ್ಲರನ್ನೂ ಕೂಡ ಇವಾಗ ಹೇಳಿದಿನಲ್ಲ ನೋಡ್ರಿ, ಒಡೆದಂಥ ಎಲ್ಲ ಮನಸ್ಸುಗಳು ಆ ಊರು, ಆ ಜಿಲ್ಲೆ, ಆ ಗ್ರಾಮ, ಈ ಗ್ರಾಮ ಇಲ್ಲ, ಒಡೆದಂಥ ಎಲ್ಲ ನಾಯಕರನ್ನು ಯಾವ ರೀತಿಯಲ್ಲಿ ಇವತ್ತಿನ ಮಹಾಭಾರತದಲ್ಲಿ ದಾಯಾದಿಗಳ ಮಧ್ಯೆ ಯಾವ ರೀತಿ ಮಹಾಭಾರತ ಪ್ರಾರಂಭ ಆಯ್ತನೋ ಆ ರೀತಿ ಮುಂದಕ್ಕೆ ಕಲಾ ಆಗಲಾರ್ದಂತೆ ನೋಡ್ಕೋಬೇಕನ್ನಂಥ ಕಾರಣದಿಂದ ಎಲ್ಲರೂ ಕೂಡ ಒಂದೇ ಆಗಿ, ಎಲ್ಲರೂ ಕೂಡ ಒಂದಾಗಿ ಭಾರತೀಯ ಜನತಾ ಪಾರ್ಟಿ
ಸರ್. ಮೇಜರ್ ಪ್ರಶ್ನೆ ಬಂದಿರೋದು ರೆಡ್ಡಿ ಶ್ರೀರಾಮುಲು ಒಂದಾಗ್ತಾರ? ರೆಡ್ಡಿ ಶ್ರೀರಾಮುಲು ಒಂದಾಗ್ತಾರ
ಸರ್, ಜನಾರ್ದನ್ ರೆಡ್ಡಿ ಅವರು ಮಾತಾಡ್ತಾರೆ
ನೋಡ್ರಿ, ಒಡೆದಂಥ ಮನಸ್ಸುಗಳಂದ್ರೆ ನೀವೆಲ್ಲ ಅರ್ಥ ಮಾಡ್ಕೋಬೇಕು.
ಅಲ್ಲ ಸರ್, ಜನಾರ್ದನ್ ರೆಡ್ಡಿ ಅವರು ಇದ್ದಾರೆ ಸರ್ ಅದರಲ್ಲಿ.
ಪಾರ್ಟಿ ಸಲುವಾಗಿ ಎಲ್ಲ ಒಂದು ರೀತಿಯಲ್ಲಿ ಕೂಡ ಒಡೆದಂಥ ಮನಸ್ಸುಗಳು ಒಂದು ಮಾಡಿಕೊಂಡು ಪಾರ್ಟಿ ಕಟ್ಟುವಂಥ ಕೆಲಸ ಮಾಡ್ತೀವಿ.
ಸರ್? ರಾಜ್ಯಾಧ್ಯಕ್ಷ ಯಾವಾಗ ಗೊಂದಲ
ಸರ್, ರಾಜ್ಯಾಧ್ಯಕ್ಷ
ರಾಜ್ಯಾಧ್ಯಕ್ಷ ಯಾವಾಗ ಬಗೆಹರಿಬಹುದು?
ನೋಡೋಣ, ಇವಾಗ ಹೇಳಿದಿನಲ್ಲ, ನನ್ನ ಮುಂದಿನ ದಿನಗಳಲ್ಲಿ ಪುನಃ ಹೈಕಮಾಂಡ್ ಅವರು ಕರೆದಂಥ ಟೈಮಲ್ಲಿ ಕೂಡ ನಾನು ಹೋಗ್ತೀನಿ, ಅವ್ರ ಹತ್ರ ಮಾತಾಡ್ತೀನಿ.
ಹೈಕಮಾಂಡ್ ಏನೋ ಸೂಚನೆ
ಅದರೊಂದು ಭಾಗ, ಅದ್ರ ಹತ್ರ ಹೋಗೋದು, ಮಾತಾಡೋದು, ಅವ್ರನ್ನ ಕೇಳ್ಕೊಳೋದು ಅದೊಂದು ಭಾಗ.
ಸರ್,
ಭಾಗದ ಜೊತೆಯಲ್ಲಿ ನಾನು ಪುನಃ ನನ್ನ ಯಾತ್ರೆ ಏನಿದೆನೋ ಅದು ಪ್ರಾರಂಭ ಮಾಡೋಂಥ ಕೆಲಸ ಮಾಡ್ತೀನಿ.
ಯಾವಾಗ ಫೈನಲ್ ಆಗ್ಬೋದು? ಯಾವ ಬದಲಾವಣೆ ಆಗುತ್ತೆ ಸರ್ ರಾಜ್ಯಾಧ್ಯಕ್ಷ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.